ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ವೆಂಕಟೇಶ್ ಸರ್, venkatesh badiger ಸರ್, ತಮಗೆ ಹೃದಯಪೂರ್ವಕ ಸ್ವಾಗತ.
ತುಂಬ ಧನ್ಯವಾದ ಸರ್.
ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಖಂಡಿತ ಸರ್. ನನ್ನ ಹೆಸರು venkatesh badiger ಅಂತೇಳಿ, Kannada ಉಪನ್ಯಾಸಕರು, ಶ್ರೀಮತಿ ಬಸಮ್ಮ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜ್ ಹೊಸಪೇಟೆ, ಇಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಜಿಲ್ಲಾಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ವಿಜಯನಗರ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ಗುರುಕುಲ ಕಲಾ ಪ್ರತಿಷ್ಠಾನ ಜಿಲ್ಲಾಧ್ಯಕ್ಷರಾಗಿದ್ದೇನೆ. ಹಾಗೆಯೇ ಮತ್ತು ಹಲವಾರು ರೀತಿಯಾದಂಥ ಸಾಹಿತ್ಯಿಕ ವಲಯದಲ್ಲಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ, ಸಂಘಟನಾಕಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಸರ್. ಜೊತೆಗೆ ನಾನು ಒಂದು ಸಂಪಾದಿತ ಕೃತಿಯನ್ನು ಹೊರತಂದಿದ್ದೇನೆ, ಅದು ಕಲ್ಲು ತೇರಿನ ಕುಸುರಿ ಎನ್ನುವಂಥದ್ದು. ಇದರಲ್ಲಿ ಕೇವಲ ಕರ್ನಾಟಕದಷ್ಟೇ ಅಲ್ಲ, ದುಬೈ ಮತ್ತು ಬಾಂಬೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಕವನಗಳನ್ನು ನಾನು ಸ್ವೀಕಾರ ಮಾಡಿ ಒಂದು ಸಂಪಾದಿತ ಕೃತಿಯನ್ನು ನಾನು ಮಾಡಿದ್ದೇನೆ ಸರ್. ಇದು ನನಗೊಂದು ಹೆಮ್ಮೆ ತರುವಂಥ ವಿಚಾರ.
ನಿಜ, ಈ ಕಡಲ ಆಚೆಗಿರುವಂಥ ಕನ್ನಡಿಗರನ್ನು ಆ ಪುಸ್ತಕದ ಮೂಲಕ ಪರಿಚಯಿಸುವುದು ನಿಜವಾಗ್ಲೂ ಭುವನೇಶ್ವರಿಗೆ ದೊಡ್ಡ ಕೊಡುಗೆ ಕೊಟ್ಟ ಹಾಗೆ.
ಖಂಡಿತ ಸರ್.
ಹಾಗೆಯೇ ನಿಮ್ಮ ಈ ಒಂದು ಕವನ ಏನು ಕವನ ವಾಚನ ಮಾಡಲಿಕ್ಕೆ ಬಂದಿರಲ್ಲ, ಕವನದ ಶೀರ್ಷಿಕೆ ಮತ್ತು ಕವನದ ಸಾರವನ್ನು ನಮ್ಮ ವೀಕ್ಷಕರಿಗೆ ತಮ್ಮ ವಾಚನದ ಮೂಲಕ ತಿಳಿಸಿಕೊಡಿ.
ಖಂಡಿತ ಸರ್. ನನ್ನ ಕವನದ ಶೀರ್ಷಿಕೆ ಬೆಳ್ಳಕ್ಕಿ ಸಾಲಿನಲ್ಲಿ ನಗುವ ನನ್ನಪ್ಪ. ಬೆಳ್ಳಕ್ಕಿ ಸಾಲಿನಲ್ಲಿ ನಗುವ ನನ್ನಪ್ಪ ಎನ್ನುವಂಥ ನನ್ನ ಕವನದ ಶೀರ್ಷಿಕೆ. ಅಪ್ಪನ ಕಣ್ಣಿಂದ ಜಾರಿದ ಬಿಸಿ ಉಸಿರು, ಅಪ್ಪನ ಕಣ್ಣಿಂದ ಜಾರಿದ ಬಿಸಿ ಉಸಿರು, ಬಿಳಿ ಹಂಗಿ ಬಿಳಿ ಲುಂಗಿ ಇಳಿಬಿಟ್ಟ ಟವಲ್, ಬಿಳಿ ಹಂಗಿ ಬಿಳಿ ಲುಂಗಿ ಇಳಿಬಿಟ್ಟ ಟವಲ್, ಬಿಳಿ ಮೀಸೆಯಲ್ಲಿ ನಗುವಾಗ ಒಳೆವ ಬಿಳಿ ಹಲ್ಲು, ನಗುವಾಗ ಬಿಳಿಯ ಹಲ್ಲು, ಮಡಿಚಿದ ಕೈ ತೋಳಬಂದಿ ಅಂಗಿ, ಮಡಿಚಿದ ಕೈ ತೋಳಬಂದಿ ಅಂಗಿ, ಉಸಿರ ನುಂಗುವ ರಾಕ್ಷಸ ಸವಾರಿ, ಉಸಿರ ನುಂಗುವ ರಾಕ್ಷಸ ಸವಾರಿ, ವೀಣೆಯಂತೆ ಮೀಟುತ್ತಿದೆ ಮರಣ ಮೃದಂಗ, ಕೊಬ್ಬು ಸವರಿದ ವಜ್ರದೇಹಿ ನನ್ನಪ್ಪ, ಕೊಬ್ಬು ಸವರಿದ ವಜ್ರದೇಹಿ ನನ್ನಪ್ಪ, ಭೂತಾಯಿ ಸುತನು ನಮ್ಮ ಪಿತನು, ಭೂತಾಯಿ ಸುತನು ನಮ್ಮ ಪಿತನು, ಬಾಳೆ ತೋಟದಲ್ಲಿ ಬಾಳೆಗಿಡ ಗೊನೆ ಬಾಗಿ ಕರೆಯುತ್ತಿತ್ತು, ಬಾಳೆ ತೋಟದಲ್ಲಿ ಬಾಳೆಗಿಡ ಗೊನೆ ಬಾಗಿ ಕರೆಯುತ್ತಿತ್ತು ಹೊಲ ಗದ್ದೆ, ಜೇನು ಸವಿಯುಂಡು ಪೇರಲ ನೆರಳಲಿ ನಿದ್ದೆ, ತುಟಿಯಂಚಲ್ಲಿ ತುಟಿ ಅಂಚೆಯಲ್ಲಿ ಉರಿವ 30 ನಂಬರ್ ಬೀಡಿ, ತಲೆ ತುಂಬ ಬಿಳಿ ಹೂವು, ತಲೆ ತುಂಬ ಬಿಳಿ ಹೂವು, ತುಟಿಯ ಮೇಲಿನ ಬಳ್ಳಿ ಬಿಳಿ ಮೀಸೆ, ಬೆಳ್ಳಕ್ಕಿ ಸಾಲಿನಲ್ಲಿ ನಗುವ ನನ್ನಪ್ಪ ಮುಗಿಲು ಮಿಂಚು ಒಡೆದು, ಬೆಳ್ಳಕ್ಕಿ ಸಾಲಿನಲ್ಲಿ ನಗುವ ನನ್ನಪ್ಪ ಮುಗಿಲು ಮಿಂಚು ಹೊಡೆದು ಮಾಯವಾಯಿತು ಬೆಳಕು. ನನ್ನಪ್ಪ ಕೊನೆಗಾಲದಲ್ಲಿ ಪುಟ್ಟ ಮಗುವಾದ. ಕಣ್ಣಿನ ಹೊಳಪಿನಲ್ಲಿ ಮಿಂಚುವ ನಯನ ತೇಜೋಪುಂಜ, ಕಣ್ಣಿನ ಹೊಳಪಿನಲ್ಲಿ ಮಿಂಚುವ ನಯನ ತೇಜೋಪುಂಜ, ಸುಡುವ ಅಗ್ನಿಯಲ್ಲಿ ದಗದಗಿಸಿದ ದೇಹ, ಸುಡುವ ಅಗ್ನಿಯಲ್ಲಿ ದಗದಗಿಸಿದ ದೇಹ, ಕಣ್ಣೀರ ಧಾರೆ ದರಗಿಳಿದು, ಕಣ್ಣೀರ ಧಾರೆ ದರಗಿಳಿದು ಮೊಳಕೆ ಚಿಗುರುವ ಆಸೆ, ಕಣ್ಣೀರ ಧಾರೆ ದರಗಿಳಿದು ಮೊಳಕೆ ಚಿಗುರುವ ಆಸೆ. ಅಪ್ಪನ ಎದೆಯ ಭಾವ, ಅಪ್ಪನ ಎದೆಯ ಭಾವ ಕದ ತೆರೆದು, ಅಪ್ಪನ ಎದೆಯ ಭಾವ ಕದ ತೆರೆದು ಸಿಡಿಲಿನಂತೆ ಇಳೆ ಮಳೆ ಬೆಳೆ. ಧನ್ಯವಾದಗಳು.
ತುಂಬ ಮಾರ್ಮಿಕವಾಗಿ ಅನುಭವ ಅನ್ನೋದಕ್ಕಿಂತನೂ ಆ ನಿಸ್ವಾರ್ಥ ಜೀವ ಇದೆಯಲ್ಲ, ಶ್ರಮಜೀವನವನ್ನು ಕುರಿತು ಒಂದು ಕಡೆ ರೈತರಾಗಿ, ಕೃಷಿಕರಾಗಿ ಅಥವಾ ಜವಾಬ್ದಾರಿ ಹೊತ್ತುಕೊಂಡು ತಮ್ಮಲ್ಲೇ ತಾವು ಅನೇಕ ನೋವುಗಳನ್ನು ನುಂಗಿ ಆ ಬಂದಂಥ ಕವನ, ಆ ಕವನದ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಖಂಡಿತ ಸರ್. ನಾನು ಕವಿತೆ ಬರಲಿಕ್ಕೆ ಮೂಲ ಕಾರಣ ಅಂತಂದರೆ ನನ್ನ ವಿದ್ಯಾರ್ಥಿ ಜೀವನ. ವಿಜಯನಗರ ಕಾಲೇಜಿನಲ್ಲಿ ವಿಜಯಿ ಕಾವ್ಯ ಎನ್ನುವಂಥ ಒಂದು ಪುಸ್ತಕದ ಅಡಿಯಲ್ಲಿ ನಾನು ಮೊಟ್ಟ ಮೊದಲ ಬಾರಿಗೆ ಒಂದು ಕವಿತೆಯನ್ನು ರಚನೆ ಮಾಡಿದೆ. ಆ ಕವಿತೆಯ ಹೆಸರೇ ಮಗುವಿಗೆ ಮಾನವೀಯ ಸಂದೇಶ ಅನ್ನುವಂಥದ್ದು. ಅಲ್ಲಿಂದ ಪ್ರಾರಂಭವಾಯಿತು ನನ್ನ ಕವನ ಯಾತ್ರೆ. ಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ಮನೆಯಲ್ಲೇ ಉಳಿದೆ ನಾನು. ಆ ಸಂದರ್ಭದಲ್ಲಿ ಒಂದು ಹಂಪಿ KANNADA ಸಾಹಿತ್ಯ ಬಳಗ ಅಂತೇಳಿ ನಾನು ಪ್ರಾರಂಭ ಮಾಡಿದೆ. ಅದರಲ್ಲಿ ನಾಡಿನಾದ್ಯಂತ ಕವಿಗಳನ್ನು ಆನ್ಲೈನ್ ಮುಖಾಂತರ ಕವಿಗೋಷ್ಠಿಗಳನ್ನು ನಡೆಸಿಕೊಟ್ಟಿದ್ದೇನೆ ಸಂಘಟಕರಾಗಿ. ಈ ಸಂಘಟನಾತ್ಮಕ ಮನೋಭಾವ ಬಂದಿದ್ದೇ ಒಂದು ಕವಿಯ ಕಿಚ್ಚನ್ನು ಹಚ್ಚುವ ಕಡೆಗೆ ನನ್ನ ಭಾವನೆ. ಇಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರಾಗಿ ಮತ್ತು ಹಲವಾರು ರೀತಿಯಾದಂಥ ಪ್ರಶಸ್ತಿಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಮತ್ತು ಶಿಕ್ಷಕ ರತ್ನ ಪ್ರಶಸ್ತಿ ತೆಗೆದುಕೊಂಡಿದ್ದೇನೆ. ಸೂರ್ಯ ಫೌಂಡೇಶನ್ ವತಿಯಿಂದ ಉತ್ತಮ ಉಪನ್ಯಾಸಕ ವಿದ್ಯಾಭೂಷಣ ಪ್ರಶಸ್ತಿ ತೆಗೆದುಕೊಂಡಿದ್ದೇನೆ. ಹಾಗೆ ಕರ್ನಾಟಕ ರಾಜ್ಯ ದಲಿತ ಕವಿ ಭೀಮರತ್ನ ಪ್ರಶಸ್ತಿ ತೆಗೆದುಕೊಂಡಿದ್ದೇನೆ. ದಲಿತ ಸಾಹಿತ್ಯ ಪರಿಷತ್ತು ಬೆಳಗಾವಿ ಮತ್ತು ಹಾಸನ ಈ ವತಿಯಿಂದ, ಜೊತೆಗೆ ಸಂಗೀತ ಭಾರತಿ ಹೊಸಪೇಟೆ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೂಡ ಪಡೆದಿದ್ದೇನೆ. ರಾಜ್ಯ ಅನಿಕೇತನ ಪ್ರಶಸ್ತಿ ಪಡೆದಿದ್ದೇನೆ. ಹೀಗೆ ಯಾಕೆ ಪಡೆದಿದ್ದೇನೆ ಅಂತ ಹೇಳ್ತಿದ್ದೇನೆ ಅಂದರೆ, ನಿಜವಾಗಲೂ ನಾನು ಮಾಡಿದಂಥ ಸಂಘಟನಾತ್ಮಕ ಮನೋಭಾವಕ್ಕೆ ಕೊಟ್ಟಂಥ ಒಂದು ಅದ್ಭುತವಾದಂಥ ಒಂದು ಸ್ಮರಣಿಕೆಯಾದಂತಹ ನನ್ನಲ್ಲಿ ಕಾವ್ಯತ್ವವನ್ನು ಹೆಚ್ಚು ಮಾಡಲಿಕ್ಕೆ ಇದು ಕಾರಣ ಆಗಿದೆ. ಇಲ್ಲಿ ಅಪ್ಪನ ಬಗೆಗೆ ನಾನು ಯಾಕೆ ತೆಗೆದುಕೊಂಡೆ ಅಂದರೆ, ಅಪ್ಪ ನನ್ನ ಕೈಯಲ್ಲೇ ಜೀವ ಬಿಟ್ಟ.
ಅಪ್ಪ ನನ್ನ ಕೈಯಲ್ಲೇ ಜೀವ ಬಿಟ್ಟ ಆ ಸಂದರ್ಭಗಳು, ಆತನ ಜೊತೆ ಒಡನಾಟ, ಆತ ಮಗು ನಾನು ಮಗು, ಇಬ್ಬರು ಮಗುವಾಗಿ ದಾರಿಗುಂಟ ನಡ್ಕೋಂತ ಹೋಗ್ತಾ ಇದ್ವಿ. ಅಪ್ಪನನ್ನು ನಾನು ಹೇಳ್ತಾ ಇದ್ದೆ, ನೀನು ಹುಲಿರಾಯ ಅಂತ ಕರಿತಾ ಇದ್ದೆ. ಯಾಕಂತಿದ್ರೆ ಆತ ನಗ್ತಿದ್ದ, ನಗುವಾಗ ನನಗೂ ನಗು ಬರ್ತಾ ಇತ್ತು. ಹುಲಿರಾಯನ ತಡಿಗೆ ನಾನೆಂತ ಹುಲಿಯೋ ಮರೆಯ ಅಂತಿದ್ದ ನಿಜವಾಗ್ಲೂ. ಯಾಕೆಂದರೆ ಆ ನಗು ನನ್ನ ಮನದಾಳದಲ್ಲಿ ಹಂಗೇ ಉಳ್ಕೊಂಡಿದೆ. ಆತ ಒಂದು ರೀತಿ ತೀರ್ಕೊಂಡಾದಾಗ ಆ ನಕ್ಷತ್ರಗಳು ನೋಡಿದಾಗ ಅಪ್ಪನೇ ಕಾಣುವಂಥ ನನ್ನ ಭಾವ ವ್ಯಕ್ತವಾಗ್ತಿತ್ತು. ಮುಖ್ಯವಾಗಿ ಈ ಕವಿತೆ ಹುಟ್ಟಲಿಕ್ಕೆ ಕಾರಣ ಅಂದರೆ ನನ್ನ ಹಂಪೆ. ಹಂಪೆಯ ಸ್ಮಾರಕಗಳಲ್ಲೇ ನಾನು ಇರ್ತಾ ಇದ್ದೆ. ಭಾಳಷ್ಟು ಸ್ಮಾರಕಗಳಲ್ಲೇ ನಾನು ಕೂಡ್ತಿದ್ದೆ, ಅಲ್ಲೇ ಓದ್ತಿದ್ದೆ. ಆ ಸ್ಮಾರಕಗಳ, ಆ ಪರಿಸರಗಳು ನನ್ನ ಕವಿತ್ವವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್. ಇಲ್ಲಿ ಮುಖ್ಯವಾಗಿ ಅಂದರೆ ಅಪ್ಪ ನನ್ನ ಜೊತೆಗಿದ್ದ, ಆತ ಬಿಳಿ ಬಟ್ಟೆ, ಬಿಳಿ ಅಂಗಿ, ಬಿಳಿ ಮತ್ತು ಪಂಚೆಯನ್ನು ಉಟ್ಕೊಳ್ತಿದ್ದ. ಆ ಸಂದರ್ಭಗಳನ್ನು ನೋಡಿದಾಗ ಅಪ್ಪ ಆಗ ಹೇಳ್ತಿದ್ದೆ, ನೀನೇನಪ್ಪ ಬೆಳ್ಳಿ ಮನುಷ್ಯ ನೀನು ಅಂತಿದ್ದೆ. ಯಾಕಪ್ಪ ಅಂದ, ನೀನು ಬಿಳಿ ಮೀಸೆ ಇದೆ, ಬಿಳಿಯ ತಲೆ ಕೂದಲಿದೆ, ಬಿಳಿ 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 ಪೂರ್ತಿ, ನೀನು ಬೆಳ್ಳಿ ಮನುಷ್ಯ, ನಾನು ಬಂಗಾರ ಮನುಷ್ಯ ಅಂತಿದ್ದೆ. ಆವಾಗ ಆತ ಭಾಳ ಖುಷಿ ಪಡ್ತಿದ್ದ, ಏನೇನೋ ಹೇಳಿ ನಗಿಸ್ತಿಯಲ್ಲಪ್ಪ ನೀನು ಅಂತಿದ್ದ. ಆವಾಗ ನಿಜವಾಗ್ಲೂ ಆತನಿಗೆ ಕೊರೋನಾ ಸಂದರ್ಭದಲ್ಲಿ ಆತ ನಿಧನ ಆಗಬೇಕಿತ್ತು, ಆದರೆ ಆಗಲಿಲ್ಲ. ಕಾರಣ ಆಮೇಲೆ ಆ ನಂತರ ಆತನಿಗೆ ಕಫ ಹೆಚ್ಚಾಗಿಬಿಟ್ಟು ಕೊನೆಗೆ ಆತ ಮರಣ ಮೃದಂಗ ಅಂತ ಹೇಳ್ತೀವಿ, ವೀಣೆಯಂತೆ ಮೀಟುತ್ತಿತ್ತು ಮರಣ ಮೃದಂಗ ಅಂತೇಳಿದಾಗ ಆ ಸಂದರ್ಭಗಳು ನೆನೆಯುವಾಗ ನನಗೆ ಆತಂಕಗಳು ಶುರುವಾಗ್ತಾ ಇದ್ವು.
ಮೃದಂಗ
ಆ ಸಂದರ್ಭದಲ್ಲಿ ಆತ ವಜ್ರದೇಹಿಯಾಗಿದ್ದ, ಶುಗರೆಲ್ಲ ಯಾವುದಿಲ್ಲ, ಆದರೆ ಕಫ ಎನ್ನುವಂಥದ್ದು ಆತ ಕಟ್ಟಿಕೊಂಡು ಆತನ ಸಾವಿಗೆ ಕಾರಣವಾಯಿತು. 30 ನಂಬರ್ ಬೀಡಿ ನಾನೇ ತಂದು ಕೊಡ್ತಿದ್ದೆ ಸಣ್ಣನಿದ್ದಾಗ. ಆತ ಸೇತ್ತಾ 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 ಸುಮಾರು ಕಟ್ಟುಗಳನ್ನು ಸೇತ್ತಾ ಇದ್ದ. ಅದೇ ಆತನಿಗೆ ಒಂದು ಸಾವಾಗಿ ಪರಿವರ್ತನೆ ಆಯಿತು ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಆತ ತುಂಬ ಸಂಭಾವಿತ ವ್ಯಕ್ತಿಯಾಗಿದ್ದ, ಮತ್ತು ಬಹಳ ಖುಷಿಯನ್ನು ಕೊಡುವಂಥ ವ್ಯಕ್ತಿಯಾಗಿದ್ದ. ಆಮೇಲೆ ಗ್ರಾಮೀಣ ಬದುಕಿನಲ್ಲಿ ಬದುಕ್ತಾ ಇದ್ವಲ್ಲ, ಆತನ ಜೊತೆಗೂಡಿ ನಾನು ಆ ಒಂದು ನೆಲ್ಲನ್ನು ಕೊಯ್ಯುವಂಥದ್ದು, ಆಮೇಲೆ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಆತನ ಒಡನಾಟ ನನಗೆ ಭಾವನೆಯಲ್ಲಿ ಮುದ್ರೆ ಒತ್ತಿಬಿಟ್ಟಿದೆ. ಆತ ನಿಧನವಾದಾಗ ಬಹಳ ನೋವನ್ನು ಪಟ್ಟಿದ್ದೆ. ದಿನಾಲು ದಿನಾಲು ಆತನ ಸ್ಮರಣೆ ನಡೀತಾನೇ ಇದೆ ನನ್ನ ಮನದಾಳದಲ್ಲಿ. ಈಗಲೂ ಕೂಡ ಅದು ನಿಂತಿಲ್ಲ ಅಂತ ಹೇಳ್ತಾ ನಾನು ಹೇಳ್ಬೋದು. ಈ ಒಂದು ಬೆಳಕಿ ಸಾಲಿನಲ್ಲಿ ನಗುವ ನನ್ನಪ್ಪ ಅನ್ನುವಂಥದ್ದು ಇದು ನನ್ನ ಜೀವನಕ್ಕೆ ಹತ್ತಿರವಾದಂಥ ಕವನ ಅಂತ ಹೇಳೋಕ್ಕೆ ಬಯಸ್ತೇನೆ.
ಬೆಳ್ಳಕ್ಕಿ ಸಾಲು ಅಂದ್ರೆ ಸಂತೋಷ ಕೊಡೋದು. ಆ ಬೆಳ್ಳಕ್ಕಿ ಸಾಲು ಅನ್ನುವಂಥ ಹಿನ್ನೆಲೆಯಲ್ಲಿ ನಿಮ್ಮ ತಂದೆಯ ವೇಷಭೂಷಣ ಜೊತೆಗೆ ಒಳಗಿನ ನೋವನ್ನು ಮರೆಸಿ ನಗು ಅನ್ನುವಂಥ ಶಬ್ದ ಇಟ್ಟಿದ್ರಲ್ಲ, ನಿಜವಾಗ್ಲೂ ಕೂಡ ಒಂದು ಮಾತನ್ನು ಹೇಳಿದ್ರಿ. ಅವರ ಅಂತ್ಯದ ಸಾಲುಗಳಲ್ಲಿ ಆರೋಗ್ಯದ ಹಿನ್ನೆಲೆಯಲ್ಲಿ ಕೆಲವೊಂದು ಪದ ಹೇಳಿದ್ರಿ. ಅವರು ತೆಗೆದುಕೊಳ್ಳುವ ಆಹಾರ ಎಲ್ಲ ಅಮೃತ ಆಗ್ತಿತ್ತು.
ಖಂಡಿತ ಸರ್,
ಪ್ರಸ್ತುತ ದಿನಗಳಲ್ಲಿ ನಾವು ವಿಷಯವನ್ನು ತೆಗೆದುಕೊಳ್ತಾ ಇದೀವಲ್ಲ, ಆ ಬಿಳಿ ಮೀಸೆ ಬಿಳಿ ಗಡ್ಡ ಬರುತ್ತೋ ಇಲ್ಲೋ ಅನ್ನುವಂಥ ಭಾವನೆಗಳು ಈ ದಿನ ಈ ಅಂತ ಇಂದಿನ ಪೀಳಿಗೆಯಲ್ಲಿ ನೋವು ತಂದು ಕೊಡ್ತದೇನೋ ಅನಿಸ್ತದೆ.
ಖಂಡಿತ ಸರ್, ಖಂಡಿತ ಸರ್,
ಹಾಗೆಯೇ ಒಬ್ಬ ಹಿರಿಯರನ್ನು ಕುರಿತು ಮನದಾಳದ ಭಾವನೆಗಳನ್ನು ಅನುಭವದ ಜೊತೆ ಹಂಚಿಕೊಂಡು, ಅಥವಾ ನೋಡಿ ಹೇಳಿದ್ರೆ ಮಗು ಅಂತ ಹೇಳಿದ್ರಿ, ನಿಜವಾಗ್ಲೂ ಮಗು ಮಾನವನ ತಂದೆ, child is the human of God ಅಂತ ಹೇಳ್ತೀವಿ.
ಖಂಡಿತ ಖಂಡಿತ ಸರ್.
60 ವರ್ಷ ಆದಮೇಲೆಲ್ಲ ಮಗು ಥರನೇ ಇರ್ತದೆ ಭಾವನೆಗಳು.
ಮಗು ಆಗಿಬಿಡ್ತಾರೆ. ಖಂಡಿತ ಸರ್, ಹೌದೌದು ಸರ್,
ಅವನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ರೆ ನೀವು ಪುಣ್ಯವಂತರು ಕೂಡ, ಪುಣ್ಯವಂತರು ಅಂತ ತಂದೆ ಪಡೆದಂಥವ್ರು ಪುಣ್ಯವಂತರು.
ಸದ್ಯ ಖಂಡಿತ ಸರ್, ಖಂಡಿತ ಭಾಳ ಹೌದು ಸರ್.
ಕೇಳಿದ್ರೆ ವೀಕ್ಷಕರೇ, ಬೆಳ್ಳಕ್ಕಿ ಸಾಲಿನಲ್ಲಿ ನಗುವ ನನ್ನಪ್ಪ ಎನ್ನುವಂಥ ಕವನದ ವಾಚನ ಜೊತೆಗೆ ತಮ್ಮ ಬದುಕಿನ ಅನುಭವದ ನೋವು ನಲಿವುಗಳನ್ನು ಈ ಸಾರದ ಮೂಲಕ ತಿಳಿಸ್ಕೊಟ್ರು. ನಿಮಗೆ ಧನ್ಯವಾದಗಳು ಸರ್.
ತುಂಬ ಧನ್ಯವಾದ ಸರ್,
ಹಾಗೆಯೇ ಈ ಒಂದು ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನದ ಮೂಲಕ ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರೇ ಮಾಡಿಕೊಟ್ಟಂಥ ತಮಗೆ ಶ್ರೀಮತಿ ಶೋಭಾ ಪ್ರಕಾಶ್ ಮಲಿಕವಾಡಿ ಇವರು ರಚಿಸಿರುವಂಥ ದೃಶ್ಯ ಕಾವ್ಯ ಎನ್ನುವಂಥ ಪುಸ್ತಕ ನಿಮಗೆ ಕೊಡ್ತೇನೆ, ದಯವಿಟ್ಟು ಸ್ವೀಕರಿಸಿ.
ತುಂಬ ಧನ್ಯವಾದ.
ಧನ್ಯವಾದಗಳು ಸರ್.
Nakshatra TV local news. ಇದು ನಿಮ್ಮದೇ ಧ್ವನಿ.